ಹಾಯ್ ರೀ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ರಿ. ನೋಡ್ರಿ, ನಾವಿವತ್ತು ಸಂಕ್ರಾಂತಿ ಹಬ್ಬ ಇತ್ತಲ್ರಿ, ಹಾಗಾಗಿ ನಾವು ಸ್ವಲ್ಪ ಇವತ್ತು ಈ ಕಡೆ ಉತ್ತರ ಕರ್ನಾಟಕದ ಕಡೆ ಎಲ್ಲರೂ ಹೊರಗೋಗಿ ಊಟ ಮಾಡಿ ಬರ್ತಾರ್ರಿ. ಅದಕ್ಕೋಸ್ಕರ ನಾವು ಹೊರಗೆ ಊಟಕ್ಕೆ ಹೋಗಿದ್ವಿ ನೋಡ್ರಿ ತೋಟಕ್ಕೆ. ಬರ್ರಿ, ಇವಾಗ ನಾವು ಏನೇನು ತೊಗೊಂಡೋಗಿವಿ, ಏನೇನು ಕಟ್ಕೊಂಡು ಹೋಗಿವಿ ಅಂತ ನಾನಿಲ್ಲಿ ವಿಡಿಯೋ ಮಾಡೀನಿ ನೋಡ್ರಿ. ನೋಡಾತಿರಲ್ರಿ, ಈ ಥರ ನಾವು ಚಪಾತಿ, ರೊಟ್ಟಿ, ಕಟಕ್ ರೊಟ್ಟಿ, ಪಲಾವು, ಮಾದ್ಲಿ ಅಂತ ಹೇಳ್ತಾರೆ, ಬದ್ನಿಕಾಯಿ ಭರ್ತಾ, ಬದ್ನಿಕಾಯಿ ಹೆಣ್ಗಾಯಿ, ಕೆಂಪು ಚಟ್ನಿ, ಮೊಸರು, ಕರಿಂಡಿ, ಪಚಡಿ, ಉಪ್ಪಿನಕಾಯಿ, ಶೇಂಗಾ ಹೋಳಿಗೆ, ತುಪ್ಪ. ನೋಡ್ರಿ, ನೋಡಾತಿರಲ್ರಿ, ನಾವು ಇದನ್ನೆಲ್ಲ ನಾವು ಹೊರಗೆ ಕಟ್ಕೊಂಡೋಗಿ ಇವನ್ನೆಲ್ಲ ನಾವು ಊಟ ಮಾಡಿ ಬರ್ತೀವ್ರಿ. ಇಲ್ಲಿ ಮಾವಿನ ತೋಟ ಐತ್ರಿ, ಇಲ್ಲಿ ಮಾವಿನ ತೋಟಕ್ಕೆ ಬಂದಿದ್ವಿ ರೀ. ಊಟ ಮಾಡಾಕತ್ತೀವಿ ನೋಡ್ರಿ. ಈಗ ಎಲ್ಲರೂ ಊಟ ಮಾಡತ್ತಾರ ಈಗ ನೋಡ್ರಿ. ನೋಡ್ರಿ, ನಮ್ಮ ಅತ್ತೆಯವ್ರು ಅದಾರ ಇಲ್ಲಿ, ಏನು ಹೇಳಾಕತ್ತಿದ್ರಿ ನೋಡ್ರಿ. ಎಲ್ಲ ಫಸ್ಟಿಗೆ ಗಂಡು ಮಕ್ಕಳು ಊಟಕ್ಕೆ ಕುಂತಿದ್ರಿ, ಊಟ ಮಾಡತ್ತಾರ್ರಿ ಅವರೆಲ್ಲರೂ. ತುಂಬ ಮಸ್ತ್ ಮಜಾ ಬರ್ತದ್ರಿ ಈ ರೀತಿಯಾಗಿ ಹೊರಗೆ ಊಟ ತಗೊಂಡು ಊಟ ಮಾಡ್ಕೊಂಬಂದ್ರೆ ಮಸ್ತ್ ಎಂಜಾಯ್ ಮಾಡ್ಬೋದ್ರಿ. ಈ ಸೈಡೆಲ್ಲ ನೋಡಾತಿರಲ್ರಿ, ಹೆಂಗೆ ಕಾಣತೈತ್ರಿ ನೋಡ್ರಿ. ಒಬ್ಬರು ಮಾದ್ಲಿ ಹಿಡ್ದಾರ್ರಿ, ಒಬ್ಬರು ರೊಟ್ಟಿ ಹಿಡ್ದಾರ್ರಿ. ಮಸ್ತ್ ಮಜಾ ಮಾಡಿ ಬಂದ್ವಿ ನೋಡ್ರಿ ಇವತ್ತು ನಾವು. ಅಷ್ಟು ಎಲ್ಲರೂ ಕೂಡ್ರಿ ಈ ಥರ ನಾವು ಅಡುಗೆ ಮಾಡ್ಕೊಂಡು ಹೋಗಿರ್ತೀವಿ ರೀ ಸಂಕ್ರಾಂತಿ ಹಬ್ಬಕ್ಕೆ. ನೋಡ್ರಿ, ಎಲ್ಲ ಹೆಂಗೆ ಊಟ ಮಾಡತ್ತಾರ್ರಿ. ನನ್ನ ಮಗಳು ನೋಡ್ರಿ, ಈಕಿ ನಗಾಕತ್ತಾಳ್ರಿ ನೋಡ್ರಿ. ನಿಮ್ಮ ಕಡೆನೂ ಹಿಂಗೆ ಹೊರಗೆ ಕಟ್ಕೊಂಡೋಗಿ ಊಟ ಮಾಡಿ ಬರ್ತೀರಿ ನೀವು ಆ ಕಡೆ ನಿಮ್ಮೂರ ಕಡೆನೂ? ನೋಡ್ರಿ, ಎಲ್ಲ ಊಟ ಮಾಡತ್ತಾರ. ನಮ್ಮದು ಊಟ ಮುಗಿಸಿದ್ವಿ ರೀ. ಊಟ ಆದಮೇಲೆ ಹಂಗೆ ಒಂದು ಸ್ವಲ್ಪ ಹೊತ್ತು ತಂದು ಸ್ವಲ್ಪ ಹಂಗೆ ಅಡ್ಡಾಡಕ್ಕೆ ಹೊಂಟೀವಿ ನೋಡ್ರಿ ಈ ಕಡೆ ಎಲ್ಲ. ಸ್ವಲ್ಪ ಊಟ ಆಗಿತ್ತಲ್ರಿ, ಸ್ವಲ್ಪ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡ್ವಿ ರೀ. ಎಲೆ ಅಡಿಕೆ ಹಾಕ್ಕೊಂಡು ಸ್ವಲ್ಪ ಇಲ್ಲೇ ಸ್ವಲ್ಪ ಅಡ್ಡಾಡ್ಕೊಂಡು ಬಂದ್ರೆ ಆತಂತಂದು ಹೊಂಟಿದ್ವಿ ನೋಡ್ರಿ. ಇವರೆಲ್ಲ ಮುಂದೆ ಮುಂದೆ ಹೊಂಟಾರ್ರಿ, ನಾ ಹಾಗೆ ಸ್ವಲ್ಪ ವೀಡಿಯೋ ಮಾಡಾಕತ್ತಿದ್ದೆ ರೀ. ಇಲ್ಲಿ ಮುಂದೆ ಹಾಗೆ ಸ್ವಲ್ಪ ಇದೈತ್ರಿ, ಈ ಕಡೆ ಕಬ್ಬಿನ ತೋಟ ಐತ್ರಿ, ಕಬ್ಬಿನ ಹೊಲ ಐತ್ರಿ. ಸ್ವಲ್ಪ ಅಡ್ಡಾಡ್ಕೊಂಬರೋಣ ಬಾ ಬಾ ಅಂತೆಲ್ಲರೂ ಹೋಗಿ ಸ್ವಲ್ಪ ಅಡ್ಡಾಡತ್ತಿದ್ವಿ ನೋಡ್ರಿ. ಬಂದ್ವಿ ನೋಡ್ರಿ ಈಗ ಹತ್ತತ್ರನೇ ನೋಡಾತೀರಿ.
ನೋಡ್ರಿ ಹೇಗೆ ಕಾಣತೈತ್ರಿ. ಇವತ್ತೇನು ಭಾಳ ಏನು ಬಿಸಿಲು ಇದ್ದಿದ್ದಿಲ್ಲ ರೀ. ನಾವು ಇವತ್ತು ಹೋದಾಗ ಅಂಥ ಪರಿ ಏನು ಬಿಸಿಲು ಇದ್ದಿದ್ದಿಲ್ಲ ರೀ. ನಾವು ಹೋದಾಗ ಸ್ವಲ್ಪ ಬಿಸಿಲಿತ್ತು ರೀ. ನಾವು ಹೋಗಿ ಕುಂತಾಗಂತೂ ಸ್ವಲ್ಪ ಮೋಡನೇ ಆತ್ರಿ. ಹಾಗೇನು ಇವತ್ತೇನು ಬಿಸಿಲೇನು ಬರಲಿಲ್ಲ ರೀ. ಇವತ್ತು ಮಸ್ತ್ ಹೋಗಿ ಎಲ್ಲ ಕಡೆ ಅಡ್ಡಾಡಿ ಸ್ವಲ್ಪ ಎಂಜಾಯ್ ಮಾಡಿಬಿದ್ವಿ ನೋಡ್ರಿ. ಎಂಜಾಯ್ ಮಾಡಾತೀವಿ ಎಲ್ಲ ಕಡೆ. ನಾವು ಹೋದ ವರ್ಷ ಭಾಳ ಮಂದಿ ಆಗಿದ್ವಿ ರೀ. ಈ ಸಲ ಸ್ವಲ್ಪ ಕಮ್ಮಿ ಮಂದಿ ಆಗೈತ್ರಿ. ಅಂದರೆ ಸ್ವಲ್ಪ ಸ್ವಲ್ಪ ಅವ್ರು ಯಾರೂ ಸ್ವಲ್ಪ ಹೆಚ್ಚಿಗೆ ಬರಲಿಲ್ಲ ರೀ ಈ ಸಲ. ಹೋದ ಸಲ ಅಂತೂ ಭಾಳ ಮಸ್ತ್ ಮಜಾ ಬಂದಿತ್ತು ರೀ. ಯಾಕಂದರೆ ಭಾಳ ಮಂದಿ ಆಗಿರಿ, ಈ ಸಲ ಸ್ವಲ್ಪ ಎಲ್ಲ ಮಂದಿ ಕಡಿಮೆ ಆಗ್ಯಾರ ರೀ. ನೋಡ್ರಿ ಈ ಕಡೆ ಸ್ವಲ್ಪ ಈ ಕಡೆ ಗೋಧಿ ಐತ್ರಿ. ಗೋಧಿ ನಡುವೆ ಸ್ವಲ್ಪ ಕೊತ್ತಂಬರಿ ಮತ್ತೇನೇನೋ ಹಾಕ್ಯಾರ ಈ ಸೈಡ್. ಹಾಗೆ ನೋಡ್ರಿ ಕಾಣತೈತಿಲ್ರಿ ಇಲ್ಲಿ ಈ ಥರ ಎಲ್ಲ ಹಾಕ್ಯಾರ್ರಿ. ಆ ಕಡೆ ನಡುಕ್ ಐತಲ್ರಿ ಅದು ಕಬ್ಬಿನ ನೋಡ್ರಿ, ಕಬ್ಬಿನ ತೋಟ ನೋಡ್ರಿ. ಆ ಕಡೆ ಕಬ್ಬಿನ ಗದ್ದೆ ಐತ್ರಿ ನೋಡ್ರಿ. ಲಾಸ್ಟ್ ಎಲ್ಲ ಅಡ್ಡಾಡಿ ಬಂದ್ವಿ ರೀ. ಬಂದು ಇನ್ನೇನು ಮನೆಗೆ ಹೊಂಟಿದ್ವಿ. ಮನೆಗೆ ಹೋಗೋ ಸಮಯದಲ್ಲಿ ನೋಡ್ರಿ ಎಲ್ಲರಿಗೂ ಎಳ್ಳು ಕೊಟ್ಟು ನಮ್ಮ ಕಡೆ ಈ ಥರ ಮಾಡ್ತೀವಿ ನೋಡ್ರಿ. ಎಳ್ಳು ತೊಗೊಂಡು ಎಳ್ಳು ಬೆಲ್ದಂಗೆ ಇರೋಣ್ರಿ ನಾವು ನೀವು ಅಂತ ಈ ಥರ ವಿಶ್ ಮಾಡಿ ನೋಡಿ ದೊಡ್ಡೋರಿದ್ದವ್ರಿಗೆಲ್ಲ ಕಾಲು ನಮಸ್ಕಾರ ಮಾಡಿ ಬರ್ತೀವ್ರಿ ನಾವು. ಈ ರೀತಿ ನಾವು ಸಂಕ್ರಮಣ ಆಚರಣೆ ಮಾಡ್ತೀವ್ರಿ. ನೋಡಾತಿರಲ್ರಿ, ಎಳ್ಳು ತೊಗೊಂಡು ಎಳ್ಳು ಬಲ್ದಂಗೆ ಇರೋಣ್ರಿ ನಾವು ನೀವು ಅಂತ ಹೇಳ್ತೀವ್ರಿ ನಾವು ಈ ಕಡೆ ನಮ್ಮ ಸೈಡ್ ರೀ. ಲಾಸ್ಟೆಲ್ಲ ಮುಗೀತಲ್ರಿ. ಹಂಗಾಗಿ ನೋಡ್ರಿ ಹೇಳ್ಕೊಡಕತ್ತೀವ್ರಿ ಎಲ್ಲಾರು. ನೋಡ್ರಿ ಭಾಳ ಅಂದರೆ ಭಾಳ ಮಸ್ತ್ ಮಜಾ ಬಂತು ನೋಡ್ರಿ. ನಾವು ಈ ಸಲ ಹೋಗಿ ಬಂದ್ವಿ. ಅದೇ ಸ್ವಲ್ಪ ಕಮ್ಮಿ ಆತಲ್ರಿ ಅಷ್ಟೇ ಇದು ಅನ್ನಿಸ್ತು. ಬಟ್ ಎಲ್ಲ ಮಸ್ತ್ ಮಜಾ ಮಾಡಿ ಬರಾಕತ್ತಿದ್ವಿ ರೀ ನೋಡ್ರಿ. ನೋಡಾತಿರಲ್ರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ರೀ. ಸಂಕ್ರಾಂತಿ ಹಬ್ಬದ್ದು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಗೊಂದು ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಲ್ಲ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ ಎಲ್ಲ ಮುಗೀತು ನೋಡ್ರಿ. ಎಲ್ಲ ಕೊಟ್ಟು ದೊಡ್ಡೋರಿಗೆಲ್ಲ ನಮಸ್ಕಾರ ಮಾಡ್ಕೊಳ್ತೀವ್ರಿ ನಾವು ಈ ರೀತಿಯಾಗಿ. ಭಾಳ ಖುಷಿಯಿಂದ ಎಲ್ಲರೂ ನಾವು ಸಂಕ್ರಮಣ ಆಚರಣೆ ಮಾಡಿದ್ವಿ ರೀ. ನೋಡ್ರಿ ಇವತ್ತಿನ ವಿಡಿಯೋ ಈ ಥರ ಇದೆ. Okay friends, okay, bye bye.